ಏನು ಹೊಯ್ಕೊಡಿಸುವಂತ ಕೆಲಸ ಮಾಡ್ತೀವಿ ಜಿಲ್ಲಾಡಳಿತ. ಇನ್ನೂ ಸಾಕಷ್ಟು ಜನ ಈ ಅಕ್ರಮ ಬಡ್ಡಿ ದಂಧೆಕೋರಿ ಬಲಿಯಾದವ್ರು. ಅವರ ನಕಲಿ ದಾಖಲೆಗಳನ್ನ ಏನು ಹಾಪ್ ನೋಂದ್ ಮಾಡಿಸುವಂಥದ್ದು, ಅವರನ್ನ ಕಾಗದ ಪತ್ರ ತಗೊಳ್ಳುವಂಥದ್ದು ತಗೊಂಡು ಅವರನ್ನ ಒಂದ್ ನಿಮಿಷ ಅವರ ಬ್ರೇಕ್ ದಾಖಲೆಗಳನ್ನ ಬ್ರೇಕ್ ಆಗಿ ರೆಡಿ ಮಾಡಿ ಅವರ ಆಸ್ತಿಗಳನ್ನ ಮಾಲೀಕರಿಲ್ಲದೆ ತಮ್ಮ ಹೆಸರಲ್ಲಿ ಟ್ರಾನ್ಸ್ಫರ್ ಮಾಡುವಂತ ದೊಡ್ಡ ಜಾಲ ಗದಗದೊಳಗೆ ಐತ್ರಿ. ಆ ವಿಷಯಕ್ಕೆ ಸಂಬಂಧಪಟ್ಟಂಗ ಸಮಗ್ರ ಮಾಹಿತಿ ಇದ್ರೊಳಗೆ ಐತಿ ಸಾಹೇಬ್ರ. ದಯವಿಟ್ಟು ತಾವು ಈ ಮನವಿಯನ್ನ ಸ್ವೀಕಾರ ಮಾಡಿ ಏನು ಅನ್ಯಾಯಕ್ಕೆ ಒಳಗಾಗಿ ಬಂದಿರುವಂತ ಎಲ್ಲ ಮಹಿಳೆಯರಿಗೆ ತಾವು ನ್ಯಾಯಾಶ್ರಯ ಒದಗಿಸಬೇಕು. ಜೊತೆಗೆ ದಾಖಲೆಗಳನ್ನು ಕೂಡ ಮೊನ್ನೆ ದಿನ ಮಾನ್ಯ DC ಸಾಹೇಬರಿಗೆ ನಾವು ಮನವಿ ಕೊಟ್ಟಿದ್ವಿ. ಅದ್ರಲ್ಲಿ ವಿಷಯ ಏನಿತ್ತು, ಈ ಒಂದು ಜಾಲಕ್ಕೆ ಬಲಿಯಾದರು ಕೂಡ ಅಂಬಿಕಾ ಎಲ್ ಕಬಡ್ಡಿ ಅವರು ಕೂಡ ಈ ಒಂದು ಜಾಲಕ್ಕೆ, ಈ ಒಂದು ಬಡ್ಡಿ ದಂಧೆಕೋರಿಗೆ ಬಲಿಯಾದವರು ಆಸ್ತಿ ಪಾಸ್ತಿಗಳನ್ನ ಬ್ಲ್ಯಾಕ್ ಮೇಲ್ ಮಾಡಿ ಇವ್ರನ್ನ ಕಿತ್ಕೊಂಡಿದ್ದಾರೆ. ಅದಕ್ಕೆ ದಯವಿಟ್ಟು ಈ ಮನವಿಯನ್ನ ಸ್ವೀಕಾರ ಮಾಡಿಕೊಂಡು ಅವರಿಗೆ ನ್ಯಾಯಾಶ್ರಯ ಒದಗಿಸಬೇಕಂತಂದು ಗದಗ ಜಿಲ್ಲೆಯ ಸಮಸ್ತ ನಮ್ಮ ತಾಯಂದಿರು, ಅಕ್ಕಂದಿರು, ನಮ್ಮ ಯುವಕರು, ಎಲ್ಲ ಹಿರಿಯರು ಸೇರಿ ತಮಗೆ ಮನವಿ ಕೊಡ್ತಾ ಇದ್ವಿ. ದಯವಿಟ್ಟು ತಾವು ಸ್ವೀಕಾರ ಮಾಡಿ ಅವ್ರಿಗೆ ನ್ಯಾಯ ಒದಗಿಸ್ಬೇಕಂತ ತಮ್ಮ ಕೇಳ್ಕೊತೀವಿ. ಒಂದ್ ನಿಮಿಷ ಓದಿ ಹೇಳ್ತೀನಿ ಮೇಡಮ್. ಗದಗ ಜಿಲ್ಲೆಯ ವಿಶೇಷ ಗದಗ ಬಿಟ್ಟಿ ಆವರಣದಲ್ಲಿ ಸಹ.
ವಿರುದ್ಧವಾಗಿ ಹೋರಾಟ ಮಾಡೋಂತೀವಿ ಸರ್. ಮೊದಲನೇದಾಗಿ ಪುಟ್ಟಯ್ಯ ಜಗವಾಯಿಗಳ ನಮಸ್ಕರಿಸುತ್ತಾ, ಇವತ್ತು ನಾವು ಬಡ ಜನ ಬೆಂಬಲಿಗಾಗಿ ಬಡ್ಡಿ ದರೋಡೆಕೋರರಿಗೆ ವಿರುದ್ಧವಾಗಿ ಹೋರಾಟ ಮಾಡೋಂತೀವಿ ರೀ. ಏನೇನಾಗೈತಂದ್ರೆ ಇಲ್ಲಿ ಎಲ್ಲ ದುಡ್ಡು ಕೊಟ್ಟು ಮುಚ್ಚೋದಾಗ್ಬಿಟ್ಟೈತ್ರಿ ಎಲ್ಲ. ಇಲ್ಲಿ ಎಲ್ಲ ರೀತಿಯಿಂದನೂ ದುಡ್ಡು ಕೊಟ್ಟು ಮುಚ್ಚೋದ್ರಿಂದ ಇಂಥ ಬಡವರೆಲ್ಲ ಮಕ್ಕಳು, ಬಡವ್ರ ಮಕ್ಕಳು ಹೆದರಿ, ಅವ್ರಿಗೆ ಹೆದರಿ ಓಡೋಗೋದ್ರಿಂದ ಮತ್ತು ಅವ್ರ ಆಸ್ತಿ ಲೂಟಿ ಮಾಡಿರೋದ್ರಿಂದ ದಯವಿಟ್ಟು ಅವ್ರಿಗೆ ನ್ಯಾಯ ಸಿಗಲಿ ಅಂತ ನಾವು ಹೋರಾಟ ಮಾಡೀವಿ.
Micro finance.
Micro finance Yallappa Miskin, Vikas Miskin ಹಾಗೂ ಡೈಮಂಡ್ ಜ್ಯುವೆಲರ್ ಅಂತ ಇಲ್ಲಿ ಕಾಮತ್ ಹೋಟೆಲ್ ಅಪೋಸಿಟ್ ರೀ. ಅವ್ರಿಗೆ ಯಾವುದೇ ರೀತಿಯಿಂದ ಲೈಸೆನ್ಸ್ ಇರೋದಿಲ್ಲ. ಅಂತೂ ಕೂಡ ಆಸ್ತಿ ಬರೆಸ್ಕೊಂಡು 10 ರೂಪಾಯಿ 15 ರೂಪಾಯಿ ಬಡ್ಡಿ ಹಂಗೆ ಕೊಟ್ಟು, ಅದೇ ರೀತಿ ಅವ್ರಿಗೊಬ್ಬ ಪಿನ್ ಅದಾನ್ರಿ, ಡೂಪ್ಲಿಕೇಟ್ ಆಧಾರ್ ಕಾರ್ಡ್, ಡೂಪ್ಲಿಕೇಟ್ ಎಲ್ಲ ಅವ್ರವ್ರ ಎಲ್ಲಾನು ರೆಡಿ ಮಾಡಿ ಒಂದು ಆಧಾರ್ ಕಾರ್ಡ್ ಕೊಟ್ಟರೆ ಅವ್ರು ಪೂರಾ ಉತ್ತಾರ ಜೆರಾಕ್ಸ್ ಮಾಡಿ ಅವ್ರ ಆಸ್ತಿನ ಬರ್ದು ಕೊಟ್ಬಿಡ್ತಾನವ. ಅಂಥವ್ರು ಇನ್ನೂವರೆಗೂ ಕಾನೂನು ಕಣ್ಣಿಗೆ ಯಾಕೆ ಬಿದ್ದಿಲ್ಲ? ಅವ್ರಿಗೆ ಯಾರು ಏನೂ ಮಾಡ್ಕೊಳಕ್ ಆಗ್ತಾ ಇಲ್ಲ. ಇವ್ರಿಗೆ ಹಿಂಗೆ ಬಿಟ್ಟರೆ ಬಡವ್ರ ರಕ್ತ ಹೀರ್ತಾರ. ಇದು ಇಲ್ಲಿಗೆ ಬಿಡಬಾರ್ದು, ಅವ್ರಿಗೆ ತಕ್ಕ ನ್ಯಾಯ ಸಿಗ್ಬೇಕಂತ ನಾವು ಹೋರಾಡವಂತೀವಿ. ಕೊಟ್ಟಿವ್ರಿ ಸರ್, ಮೊನ್ನೆ DC ಆಫೀಸಿಗೆ ಕೊಟ್ಟಿದ್ವಿ. 7ನೇ ತಾರೀಕು ಮನವಿ ಮಾಡಿದ ಸ್ಟ್ರೈಕ್ ಮಾಡ್ತೀವಿ ಅಂತ ಹೇಳಿದ್ವಿ. ನಮ್ಮ ಸ್ವಲ್ಪ ಮೆಡಿಕಲ್ ಇಶ್ಯೂ ಬಂದಿರೋದ್ರಿಂದ ಒಂದಿನ ಬಿಫೋರ್ ಮಾಡಿವ್ರಿ. ಬರಕ್ಕೆ ತಯಾರಿಲ್ಲ, ಅವರು ವಿಷ ಕೂಡ ಸಾಯೋ ಪರಿಸ್ಥಿತಿ ಬಂದೈತ್ರಿ. ಈಗ ನನಗೆ ಬಂದಿರೋ ಇಂಟಿಮೇಷನ್ ಪ್ರಕಾರ ಇದು ಇಲ್ಲಿಗೆ ಹೋರಾಟ ಮುಗಿಯಲ್ರಿ. ನಾವು 13ನೇ ತಾರೀಕಿನ ಮಟ್ಟ ಡೇಟ್ ಕೊಡ್ತೀವಿ ರೀ. ನಮಗೆ ನ್ಯಾಯ ದೊರಕಿಸ್ಕೊಡ್ಬೇಕು. ಈ ಬಡವ್ರನ್ನ ರಕ್ತ ಹೀರೋರ್ನ ಪೂರಾ ಗಡಿಪಾರು ಮಾಡ್ಬೇಕಂತ ಹೇಳಿ ನಾವು ಮಾಡ್ತೀವಿ. ಎಲ್ಲ ಅವ್ರ ಚೆಕ್ ಬಾಂಡ್ಗಳು ಏನೈತಿ ನ್ಯಾಯವಾಗಿ ದೊರಕಿಸ್ಕೊಡ್ಬೇಕಂತ ನಾ ಕೇಳ್ಕೊಂತೀನಿ. ಅದೇ ರೀತಿ ಮೊನ್ನೆ ನಾವು ಯಲ್ಲಪ್ಪ ಮಿಸ್ಕಿನ್, ವಿಕಾಸ್ ಮಿಸ್ಕಿನ್ ಅವ್ರ ಮನೆ ರೇಡ್ ಹಾಕಿದ್ರು. ಅವ್ರ ಮನೆ ಅಡೆ ಇರಲಿಲ್ಲ, 3 ಅದಾವ್ರಿ. ಇನ್ನೊಂದು ಅಮೃತ ಅನ್ನೋರು ಮಿಸಸ್ ಅದಾವ್ರಿ. ಈಗ ಅವ್ರ ಮನೆ ಯಾಕೆ ರೇಡ್ ಮಾಡಿಲ್ಲ ಡಿಪಾರ್ಟ್ಮೆಂಟ್? ಅವ್ರ ಮನೆ ಕಣ್ಣಿಗೆ ಕಾಣಲಿಲ್ಲ. ಮತ್ತು ಇದೆಲ್ಲ ಆದ್ರೂ ಕೂಡ ಯಾಕೆ ಇನ್ನೋರ್ಗು ಸುಮ್ಮನೆ ಅದಾರ ಅಂತ ಗೊತ್ತಾಗ್ತಿಲ್ಲ ಆಫೀಸರ್ಸ್. ಮೊನ್ನೆ ರೇಡಕ್ಕೆ ಎರಡು ಮನೆ ಹಾಕಿರಲ್ಲ ಸರ್, ಇನ್ನು ಜಗ್ ಮನೆ ಅದಾರ ಅವರು, ಅವ್ರು ಕಣ್ಣಿಗೆ ಕಾಣಿಲ್ವ ಅದು?
ಅವ್ರಿಗೆ ಅದು ಕಣ್ಣಿಗೆ ಕಾಣ್ತಾ ಇಲ್ಲ. ಆಮೇಲೆ ಅವ್ರಿಗೆ ಏನಿದು ಇನ್ನೊಂದ್ರಿ, ಸುಮಾರು ಒಂದು 4-5 ಜನರ ಆಸ್ತಿನ ಡೂಪ್ಲಿಕೇಟ್ ಆಧಾರ್ ಕಾರ್ಡಿಂದ ಡೂಪ್ಲಿಕೇಟ್ ಎಲ್ಲ ಆಧಾರ್ ಕಾರ್ಡ್ ರೆಡಿ ಮಾಡಿ ಎಲ್ಲ ಡೂಪ್ಲಿಕೇಟ್ ಇದು ಮಾಡ್ತಾರಲ್ಲ ಸರ್, ಏನದು ಪೇಪರ್ಸ್ ಎಲ್ಲ ರೆಡಿ ಮಾಡಿ ಖರೀದಿ ಮಾಡಿಬಿಟ್ಟಾರೆ. ಗೊತ್ತಿಲ್ಲ ಅವರಿಗೆ. ಒಂದು ಐದು ಸರ್ ಎಲ್ಲ ದಾಖಲೆ ಇದಾವು. ನಾನು ಅದೇ ಕೇಳಾಕುಂತೀನಿ, ಆಫೀಸರ್ಸ್ ಹೆಂಗೆ ಮಾಡ್ಕೊಂತಾರ, ದಾಖಲೆ ಇಲ್ದೆ ಹೆಂಗೆ ಮಾಡಾಕುಂತಾರ? ಈ ಡೂಪ್ಲಿಕೇಟ್ ಮಾಡೋದ್ರಿಂದ ಇಂಥ ಬಡವ್ರ ರಕ್ತ ಹೀರಾಗುಂತಾರ. ಅವ್ರಿಗೆ ಸಪೋರ್ಟ್ ಮಾಡೋರು ಯಾರು? ಯಾರು ಇವತ್ತವರೆಗೂ ಅಧಿಕಾರಿಗಳು ಅವ್ರಿಗೆ ನ್ಯಾಯ ಕೊಡಿಸ್ತಾ ಇಲ್ಲ. ಇದು 13ನೇ ತಾರೀಕಿಗೆ ಸರ್ ಮತ್ತೆ ಹೋರಾಟ ಮಾಡ್ತೀವಿ. ಒಂದು 2000 ಮಂದಿ ಕೊಡ್ತೀವಿ ನಾವು. 2000 ಮಂದಿ ಕೂಡಿ ಎಷ್ಟು ಜನ DC office ಎದುರುಗಡೆ ನಾವು ವಿಷ ಕುಡಿತೀವೋ ಗೊತ್ತಿಲ್ಲ. 13ನೇ ತಾರೀಕಿಗೆ ಇದು ಫೈನಲ್ ಸರ್, ನಾವು ಡೇಟ್ ಫಿಕ್ಸ್ ಮಾಡಿದ್ದು. ಅಷ್ಟರೊಳಗಡೆ ಅವ್ರಿಗೆ ತನಿಖೆ ಮಾಡಿ ಅವ್ರಿಗೆ ಏನು ಮಾಡೋದು ಮಾಡಿ ನಮಗೆ ನ್ಯಾಯ ಕೊಡಿಸಿದ್ರೆ ಒಳ್ಳೇದು. ಇಲ್ಲ ಮತ್ತೆ 13ನೇ ತಾರೀಕು ದೊಡ್ಡ ಪ್ರಮಾಣ ಸ್ಟ್ರೈಕ್ ಮಾಡಿ ಗದಗ ಬಂದ್ ಮಾಡೋ ಅಂತ ವಿಚಾರ ಮಾಡಿ ನಾವು.
ಅಲ್ಲಕ್ಕ, ವಾಣಿಜ್ಯ ಮಳಿಗೆ ಪಿಂಜಾರ್ ಬಾಯಿ ಮಾಡಿದ್ದು.
ಅವ್ರ ಮನೆ ಹಕ್ಪತ್ರ ಅವ್ರಿಗೆ ಯಾರ್ಯಾದ್ರು ಮನೆ
ಇಲ್ಲ ಪಿಂಜರ್ಬಾಯಿ ಮೇಡಮ್ ಅವ್ರು ಇದ್ದರು, ಎಲ್ಲ ದಾಖಲೆಗಳು ಸಬ್ ರಿಜಿಸ್ಟರ್ ಆಫೀಸರ್ ಏನು ಪಿಂಜರ್ಬಾಯಿ ಮೇಡಮ್ ಇದ್ರಲ್ರಿ, ಎಲ್ಲ ದಾಖಲೆಗಳು ಎಲ್ಲ ಡೂಪ್ಲಿಕೇಟ್ ಆಧಾರ್ ಕಾರ್ಡ್ ಮಾಡಿಸಿ ಬಡವರೆಲ್ಲ ಆಸ್ತಿ ಬರೆಸ್ಕೊಳ್ಳೋದು. ಮತ್ತು ಬಡವ್ರು ಎಲ್ಲಿ ಹೋಗ್ಬೇಕು ಸರ್? ಈ ಕಡೆ ಬಡ್ಡಿನೂ ಕಟ್ಟಿದ್ರು, ಈ ಕಡೆ ಅವ್ರ ಮಕ್ಕಳು ಓಡೋದ್ರು, ಈ ಕಡೆ ಅವ್ರ ದೌರ್ಜನ್ಯಕ್ಕೆ ವಿಷಾನು ಕೂಡ ಸತ್ತೋದ್ರು. ಈಗ ಅವ್ರ ಮಂತನ ಹೆಂಗ್ ನಡಿಬೇಕು?
ಉರ್ಲೂನ್ ಹಾಕೊಂಡು ಸತ್ರು.
ಈಗ ಅವ್ರ ಮಂತನ ನಡೆಯೋದು ಹೆಂಗೆ ಹೇಳ್ರಿ ನೀವು? ದಯಮಾಡಿ ನಿಮಗೆಲ್ಲ ಮೀಡಿಯಾದವ್ರಿಗೆ ಕೇಳ್ಕೊಂತೀನಿ, ನಮ್ಮ ಮೀಡಿಯಾ ಬಾಂಧವರಿಗೆ ದಯಮಾಡಿ ಬಡವ್ರ ಬೆಂಬಲ ಮಾಡಬೇಕು. ಇದನ್ನ ಸ್ವಲ್ಪ ಏನಂತ ಎಲ್ಲ ರೀತಿಯಿಂದನೂ ಅವರಿಗೆ ನ್ಯಾಯ ಸಿಗಲಿ ಅಂತಂತ ಹೇಳ್ಬಿಟ್ಟು ನಾನು ನಿಮಗೆ ಕೇಳ್ಕೊಂತೀನಿ. ನಾನು
ನಾನು ಸ್ಟ್ರೈಕ್ ಮಾಡಕ್ನೊಳಗೆ ನಂದು ಮನೆ ಕಾಗದ ಪತ್ರ ಇದು ನಾನು 3 2 ಲಕ್ಷ 1.5 ಲಕ್ಷ ರೂಪಾಯಿ ನಮ್ಮ ಮನೆ ತೊಗೊಂಡಿದ್ರಿ ಸರ್. ನನಗೆ 50,000 ರೂಪಾಯಿ ಕಡಿಮೆ ಇತ್ತು. 50,000 ರೂಪಾಯಿ ಕೊಟ್ಟರೆ 1,70,000 ರೂಪಾಯಿ ನಾನು ಕೊಟ್ಟೇನಿ ರೀ. 1,70,000 ರೂಪಾಯಿ ಕೊಟ್ಟರೆ ನನಗೆ ಹಕ್ಪತ್ರ ಕೊಡೋದು, ನನಗೆ ಹಕ್ಪತ್ರ ಕೊಡೋಲ್ರಿ. ಮೆಣಸಿನ್ಕಾಯಿ ಶರಣಪ್ಪ ಇನ್ನೂ 3 ಲಕ್ಷ ರೂಪಾಯಿ ಕೊಡುವ ನಾನು. ಅವರಣ್ಣ ಇದು ಬ್ಯಾಂಕ್ ದರೋಡಿ ಮಾಡಿ ಕೇಸದಬ್ಬ ತೋಟ ಸ್ವಾಮಿ ಬ್ಯಾಂಕ್ ದರೋಡಿ ಮಾಡಿ ವಾರದ ಬಡ್ಡಿ, ಹೆಚ್ಚಲ್ ಬಡ್ಡಿ, ಇದ್ರ ಬಡ್ಡಿ ಮಾಡಿ ಕೇಸ್ ಇದು ಮಾಡ್ದ. ಕೋಟಾ ನೋಟ್ನ್ಯಾಗ ಇದು ಮಾಡಿದ್ರಿ. ಮಾಡ್ಬೇಕಾತಂದ್ರೆ ನಾ ಕೊಟ್ಟಿದ್ದು ನನ್ನ ಹಕ್ಪತ್ರ ಕೇಳಕ್ಕೆ ಹೋದ್ರೆ ನನ್ನ ಹಕ್ಪತ್ರ ಕೊಟ್ಟು ಇನ್ನೂ 3 ಲಕ್ಷ ರೂಪಾಯಿ ಕೊಟ್ಟು ಕೊಟ್ಟಿದ್ದು 50,000 ರೂಪಾಯಿ ರೀ. ಅವ್ರಿಗೆ ಇಬ್ಬರು ಜಾಮೀನು ಅದಾರ ರೀ. ಕೊಡ್ಬೇಕಾದ್ರೆ ನೀ ಸಾಯಿ ಮಟ್ಟ ನಿಮ್ಮ ಮನ್ಯಾಗ ಇರ್ಬೇಕು, ನೀ ಸತ್ತಿಂದ ನಾ ಮನೆ ಖಾಲಿ ಮಾಡಿಸ್ಕೊಂಡು ನಮ್ಮ ಮನೆ ನಿನ್ನ ಮಕ್ಕಳು ಒದ್ದು ಹೊರಗೆ ಹಾಕವ ಅಂತಂತಾನೆ. ನಾನು ಕೊಟ್ಟಿದ್ದು 50,000 ರೂಪಾಯಿ ರೀ ಸರ್. ಮೆಣ್ಸಿನ್ಕಾಯಿ ಶರಣಪ್ಪ ರೀ. ಹಾಂ, ಮೆಣ್ಸಿನ್ಕಾಯಿ ಶರಣಪ್ಪ ರೀ. ಗೌರಿಗುಡಿ ಅಂತಲೇ ಐತೆ ನೋಡ್ರಿ ಮನೆ ಒಂದು.
ಗೊತ್ತಿಲ್ಲ ಸರ್, ಹೇಳ್ತೀನಿ ನಿಮಗೆ ಹೆಸರು ಗೊತ್ತಿಲ್ಲ.
ಫೈನಾನ್ಷಿಯಲ್ ಗೊತ್ತಿಲ್ಲ ಇರ್ಬೇಕಾದ್ರೆ ಅವ್ನು ಏನು ಸರ್.
ನಾ ಹೇಳ್ತೀನಿ ನಾ ಹೇಳ್ತೀನಿ ತೋರಿ, ನಾ ಹೇಳ್ತೀನಿ
ಹಾಂ, ಅವ್ನು ಇದು ಕೋಟ ನೋಟುಂದ ಐತ್ರಿ ಇರ್ಬೇಕಾದ್ರೆ. ನಾನು ಕೊಟ್ಟಾಗ 4-5 ವರ್ಷ ಆತ್ರಿ. ನಾನು ಕೊಡೋರಿ. ನಾವು 1,70,000 ರೂಪಾಯಿ ಕೊಟ್ಟಿರಿ ಕೊಡ್ಬೇಕಂತಂದ್ರೆ ಕೊಟ್ಟಿದ್ದು 50,000 ರೂಪಾಯಿ, 1,75,000 ರೂಪಾಯಿ ಕೊಟ್ಟಿದ್ರಿ. ನನಗೆ ಕೊಡುವಲ್ಲ ಹಕ್ಪತ್ರ. 5 ರೂಪಾಯಿ ಬಡ್ಡಿ ಹಂಗೆ ಕೊಟ್ಟಿದ್ದೀರಿ ಅವ. ಇಲ್ಲ ಇಲ್ಲ, ತಿಂಗಳ ಬಡ್ಡಿ ಹಂಗೆ ನಾವು ಸುಳ್ಳು ಹೇಳಕ್ತಾ ಇಲ್ಲ. 5 ರೂಪಾಯಿ ಕೊಟ್ಟು 1,70,000 ರೂಪಾಯಿ ಕೊಟ್ಟಿನಿ ರೀ ನಾನು. ನಂದು ಹಕ್ಪತ್ರ ಕೊಡಕ್ಕೆ ತಯಾರಿಲ್ಲ ರೀ ಅವ. ಬರೀ ಡಮ್ಕಿ ಹಾಕಾಕತ್ತಾನ ರೀ ಅವ.
ಸರ. ಕೆಲವು.